ಇದಕ್ಕಿಂತ ಇನ್ನು ನಾನು ನಾನೇನು ಹೇಳ್ಬೇಕು ಹೇಳ್ಬೇಕು ನೀನು ಹೇಳ್ಬೇಕು.
ಅಲ್ಲ ಸರ್, ಈಗ ನಿಮ್ಮದೇ ಊರಾಗಿರ್ತಕ್ಕಂಥ ಮುಳಬಾಗಿಲು ಶಾಸಕರು ಹೇಳ್ತಾರೆ, ಒಂದೇ ಒಂದು ರೂಪಾಯಿ ಅನುದಾನ ಕೊಡ್ತಾ ಇಲ್ಲ, ಕೋಲಾರ್ಗೆ ಒಂದು ಅನುದಾನ, ಮುಳಬಾಗಿಲು ಒಂದು ಅನುದಾನ, ನಾನು ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾರೆ ಮುಳಬಾಗಿಲು.
ನಾನು ಕೋಲಾರಿಂದ ನಾನು ಹೋಗಿ ಕಾಲು ಕೈಕೊಂಡು ಮಾಡ್ಕೊಂಬರ್ತೀನಿ ಕೋಲಾರ್ಗೆ, ನೀನು ಹೋಗಪ್ಪ, ಯಾರು ಬೇಡ ಅಂದ್ರು ನಿನ್ನನ್ನು. ಹೋಗು, ಮಾತಾಡು, ಕೇಳ್ಕೊ. ಹಂಗೂ ಸಿದ್ದರಾಮಣ್ಣ ಅವರು ಎಪ್ಪತ್ತೆಂಟು ವರ್ಷ ವಯಸ್ಸು, ಹೋಗು ಅಪ್ಪ ತಂದೆ ಅಂತ ಕಾಲ ಮೇಲೆ ಬೀಳೋರ್ಗೆ ಒಂದು ಕಾಲಿಗೆ ನಮಸ್ಕಾರ ಹಾಕು. ನನ್ನ ನನಗಲ್ಲಪ್ಪ ನಮ್ಮ ಊರಿನ ಜನಕ್ಕೆ ಅಂತ ಹೇಳ್ಬಿಟ್ಟು ತೋರ್ಸಪ್ಪ. ತಂದೆ ಸಮಾನರಲ್ಲ ಅವರು, ಅವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಕೇಳು. ಯಾರಾದರೂ ಒಂದು ಯಾರಾದರೂ ಕೊಡ್ತಾರೆ ಸರ್, ಹೋಗ್ಬೇಕು ಸರ್, ಅಷ್ಟೇ ಸರ್. ಇವಾಗ ನಾನು ಎಕ್ಸಾಂಪಲ್ಗೆ ನಾನೇ ತೋರಿಸಿದ್ದೀನಪ್ಪ. ಇನ್ನೊಂದು ವಾರದಲ್ಲಿ ಜಮೀರನ್ನೊಂದು ಇಪ್ಪತ್ತೈದು ಕೋಟಿ ತರ್ತೀನಿ. ಇದಕ್ಕಿಂತ ಇನ್ನು ನಾನು ನಾನೇನು ಹೇಳ್ಬೇಕು ಹೇಳ್ಬೇಕು ನೀನು ಹೇಳ್ಬೇಕು.
ಅಲ್ಲ ಸರ್, ಈಗ ನಿಮ್ಮದೇ ಊರಾಗಿರ್ತಕ್ಕಂಥ ಮುಳಬಾಗಿಲು ಶಾಸಕರು ಹೇಳ್ತಾರೆ, ಒಂದೇ ಒಂದು ರೂಪಾಯಿ ಅನುದಾನ ಕೊಡ್ತಾ ಇಲ್ಲ, ಕೋಲಾರ್ಗೆ ಒಂದು ಅನುದಾನ, ಮುಳಬಾಗಿಲು ಒಂದು ಅನುದಾನ, ನಾನು ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾರೆ ಮುಳಬಾಗಿಲು.
ನಾನು ಕೋಲಾರಿಂದ ನಾನು ಹೋಗಿ ಕಾಲು ಕೈಕೊಂಡು ಮಾಡ್ಕೊಂಬರ್ತೀನಿ ಕೋಲಾರ್ಗೆ, ನೀನು ಹೋಗಪ್ಪ, ಯಾರು ಬೇಡ ಅಂದ್ರು ನಿನ್ನನ್ನು. ಹೋಗು, ಮಾತಾಡು, ಕೇಳ್ಕೊ. ಹಂಗೂ ಸಿದ್ದರಾಮಣ್ಣ ಅವರು ಎಪ್ಪತ್ತೆಂಟು ವರ್ಷ ವಯಸ್ಸು, ಹೋಗು ಅಪ್ಪ ತಂದೆ ಅಂತ ಕಾಲ ಮೇಲೆ ಬೀಳೋರ್ಗೆ ಒಂದು ಕಾಲಿಗೆ ನಮಸ್ಕಾರ ಹಾಕು. ನನ್ನ ನನಗಲ್ಲಪ್ಪ ನಮ್ಮ ಊರಿನ ಜನಕ್ಕೆ ಅಂತ ಹೇಳ್ಬಿಟ್ಟು ತೋರ್ಸಪ್ಪ. ತಂದೆ ಸಮಾನರಲ್ಲ ಅವರು, ಅವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಕೇಳು. ಯಾರಾದರೂ ಒಂದು ಯಾರಾದರೂ ಕೊಡ್ತಾರೆ ಸರ್, ಹೋಗ್ಬೇಕು ಸರ್, ಅಷ್ಟೇ ಸರ್. ಇವಾಗ ನಾನು ಎಕ್ಸಾಂಪಲ್ಗೆ ನಾನೇ ತೋರಿಸಿದ್ದೀನಪ್ಪ. ಇನ್ನೊಂದು ವಾರದಲ್ಲಿ ಜಮೀರನ್ನೊಂದು ಇಪ್ಪತ್ತೈದು ಕೋಟಿ ತರ್ತೀನಿ. ಇದಕ್ಕಿಂತ ಇನ್ನು ನಾನು ನಾನೇನು ಹೇಳ್ಬೇಕು ಹೇಳ್ಬೇಕು ನೀನು ಹೇಳ್ಬೇಕು.
ಅಲ್ಲ ಸರ್, ಈಗ ನಿಮ್ಮದೇ ಊರಾಗಿರ್ತಕ್ಕಂಥ ಮುಳಬಾಗಿಲು ಶಾಸಕರು ಹೇಳ್ತಾರೆ, ಒಂದೇ ಒಂದು ರೂಪಾಯಿ ಅನುದಾನ ಕೊಡ್ತಾ ಇಲ್ಲ, ಕೋಲಾರ್ಗೆ ಒಂದು ಅನುದಾನ, ಮುಳಬಾಗಿಲು ಒಂದು ಅನುದಾನ, ನಾನು ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾರೆ ಮುಳಬಾಗಿಲು.
ನಾನು ಕೋಲಾರಿಂದ ನಾನು ಹೋಗಿ ಕಾಲು ಕೈಕೊಂಡು ಮಾಡ್ಕೊಂಬರ್ತೀನಿ ಕೋಲಾರ್ಗೆ, ನೀನು ಹೋಗಪ್ಪ, ಯಾರು ಬೇಡ ಅಂದ್ರು ನಿನ್ನನ್ನು. ಹೋಗು, ಮಾತಾಡು, ಕೇಳ್ಕೊ. ಹಂಗೂ ಸಿದ್ದರಾಮಣ್ಣ ಅವರು ಎಪ್ಪತ್ತೆಂಟು ವರ್ಷ ವಯಸ್ಸು, ಹೋಗು ಅಪ್ಪ ತಂದೆ ಅಂತ ಕಾಲ ಮೇಲೆ ಬೀಳೋರ್ಗೆ ಒಂದು ಕಾಲಿಗೆ ನಮಸ್ಕಾರ ಹಾಕು. ನನ್ನ ನನಗಲ್ಲಪ್ಪ ನಮ್ಮ ಊರಿನ ಜನಕ್ಕೆ ಅಂತ ಹೇಳ್ಬಿಟ್ಟು ತೋರ್ಸಪ್ಪ. ತಂದೆ ಸಮಾನರಲ್ಲ ಅವರು, ಅವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಕೇಳು. ಯಾರಾದರೂ ಒಂದು ಯಾರಾದರೂ ಕೊಡ್ತಾರೆ ಸರ್, ಹೋಗ್ಬೇಕು ಸರ್, ಅಷ್ಟೇ ಸರ್. ಇವಾಗ ನಾನು ಎಕ್ಸಾಂಪಲ್ಗೆ ನಾನೇ ತೋರಿಸಿದ್ದೀನಪ್ಪ. ಇನ್ನೊಂದು ವಾರದಲ್ಲಿ ಜಮೀರನ್ನೊಂದು ಇಪ್ಪತ್ತೈದು ಕೋಟಿ ತರ್ತೀನಿ.